ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡೋದು. ನಾನು ಇಲ್ಲಿ ಒಂದು ಪ್ಲೇಸಿಗೆ ಬಂದಾಗ ಇಲ್ಲಿ ರಿತೇಶ್ ಕ್ಯಾಂಟೀನ್ ಅಂತ ಒಂದು ಇದೆ. ಇದು ಇರ್ತಕ್ಕಂಥ ಪ್ಲೇಸು ಆರ್ಗದ್ದು ಗೇಟ್ ಅಂತ ಹೇಳ್ತಾರೆ. ಈ ತೀರ್ಥಹಳ್ಳಿಯಿಂದ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾವಿಲ್ಲಿ ಏನೋ ಒಂದು ಕೆಲಸದ ಮೇಲೆ ಬಂದಿದ್ವಿ. ಆವಾಗ ನಾವಿಲ್ಲಿ ನೋಡಿದಾಗ ರಿತೇಶ್ ಕ್ಯಾಂಟೀನ್ ಬಗ್ಗೆ ನನ್ನ ಸಿಸ್ಟರ್ ಹೇಳಿದ್ಲು, ಹೋಗ್ಬಿಟ್ಟು ಬನ್ನಿ ಅಂತ. ತುಂಬ ಚೆನ್ನಾಗಿದೆ ಇಲ್ಲಿದ್ದು ಟೇಸ್ಟು ಅಥವಾ ಏನೇನು ಸಿಗತ್ತೆ ಏನು ಅಂತಂದ್ಬಿಟ್ಟು ನೋಡ್ತಾ ಹೋಗೋಣ. ತುಂಬ ಚೆನ್ನಾಗಿದೆ. ಯಾರಾದರೂ ಇಲ್ಲಿ ಭೇಟಿ ಕೊಡೋದಾದರೆ ನಿಮಗೆ ಲಿಂಕ್ ಎಲ್ಲ ಹಾಕಿರ್ತೀನಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಇದೇ ಸ್ಟೋರು ಕಾಣಿಸ್ತಾ ಇದೆಯಾ? ಇದೆ ರಿತೇಶ್ ಅಂತ ಹೇಳಿಬಿಟ್ಟು ಇದೆ, ರಿತೇಶ್ ಚಾಟ್ ಸೆಂಟರ್ ಅಂತ ಹೇಳ್ಬಿಟ್ಟು ಕ್ಯಾಂಟೀನ್ ಅಂತ ಇದೆ. ಆ್ಯಕ್ಚುಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಅದನ್ನು ನೋಡ್ಬೋದು. ನಾನು ಹತ್ರದಿಂದ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೇನೆ ನೋಡಿ. ಇಲ್ಲಿ ನೋಡಿ, GJ Nagar Anand arga gate ಅಂತಂದ್ಬಿಟ್ಟಿದೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನೋಡಿ ಇಲ್ಲಿದೆ. ಮತ್ತು ರಿತೇಶ್ ಕ್ಯಾಂಟೀನ್ ಅಂತ ಬರೆದಿದ್ದಾರೆ. ಇದರ ಓನರು ತುಂಬ ಬ್ಯುಸಿಯಾಗಿರ್ತಾರೆ ಇಲ್ಲಿ, ಯಾಕಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಇವರು ಮಾಡ್ತಕ್ಕಂಥ ಬಜ್ಜಿ ಬೋಂಡಗಳಾಗಿರ್ಬೋದು, ಬೇರೆ ಬೇರೆ ತಿಂಡಿಗಳಾಗಿರ್ಬೋದು. ನೋಡೋಣ, ಅವ್ರ ಹತ್ರನೇ ಮಾತಾಡೋಣ.
ತಿಂಡಿದೆ ಅಂತ ವಿಡಿಯೋ ಮಾಡ್ತಾರೆ ನೋಡಿ.
ನೋಡಿ, ತುಂಬ ಬ್ಯುಸಿ ಇದ್ದಾರೆ. ಆ ಬ್ಯುಸಿ ಇದ್ರೂ ಅವರನ್ನು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡೋಣ. ನಮಸ್ಕಾರ ಭಟ್ರೆ, ನಿಮ್ಮ ಹೆಸರು ಹೇಳ್ಬೋದಾ?
ನಮಸ್ಕಾರ. ದಯಾನಂದ ಪ್ರಭು.
ಎಷ್ಟು ವರ್ಷದಿಂದ ಈ ಉದ್ಯಮ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು?
15 ವರ್ಷ ಆಯಿತು.
15 ವರ್ಷ. ಇದೇ ಪ್ಲೇಸಲ್ಲಿ ಇದ್ದೀರಾ 15 ವರ್ಷದಿಂದ?
ಈ 15 ವರ್ಷ ಈ ಪ್ಲೇಸಲ್ಲಿದ್ದೆ, 35 ವರ್ಷ ಹೊರಗಡೆ ಇದ್ದೆ.
ಹಾಂ,
ಒಟ್ಟು 50 ವರ್ಷ ಸರ್ವಿಸ್ ನಂದು
50 ವರ್ಷ ಬರೀ ಇದರಲ್ಲೇನೆ.
ಇದರಲ್ಲೇ.
ಓಕೆ, ಏನೇನು ಸಿಗತ್ತೆ ನಿಮ್ಮ ಹತ್ರ?
ಈಗ ಇಲ್ಲಿ ಸದ್ಯಕ್ಕೆ ಈಗ ಸಿಗೋದು golibaje, ಚಟ್ಟಂಬಡೆ ಇದೆ, ಉದ್ದಿನವಡೆ ಇದೆ, ಮಸಾಲೆ ಪುರಿ ಇದೆ, ಆಲೂ ಬೋಂಡ ಇದೆ, ಇಷ್ಟೆಲ್ಲ ಮಾಡ್ತೀವಿ.
ಓಕೆ, ಹಾಂ ಹಾಂ. ಜಾಸ್ತಿ ಹೆಚ್ಚು ಇಷ್ಟಪಡ್ತಕ್ಕಂಥ ಐಟಮ್ ಯಾವುದು ಗ್ರಾಹಕರದ್ದು?
gobimanchurian, ಚಟ್ಟಂಬಡೆ, gobimanchurian.
gobimanchurian ಅಷ್ಟು ಚೆನ್ನಾಗಿರತ್ತೆ ಅಂತ. ನಾನು ಹುಡ್ಕೊಂಡು ಬಂದವಳೆ ನಿಮ್ಮ ಶಾಪ್ನ, ನಾನು ಬ್ಯಾಂಗ್ಳೂರಿಂದ.
ಹಾಂ ಹಾಂ
ಬಟ್ ಇಷ್ಟೊಂದು ಟೇಸ್ಟ್ ಇರತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನ್ನ ಸಿಸ್ಟರ್ ಹೇಳ್ತಾ ಇದ್ಲು, ಹೋದ್ರೆ ಅಲ್ಲಿ ಹೋಗ್ಬಿಟ್ಟು ಬಾ ನೀನು ಅಂತೇಳಿ.
ಹಾಂ
ಸೊ ನಾನು ಹುಡ್ಕೊಂಡು ಮುಂದೆ ಹೋಗಿದ್ದೆ.
ಹೌದು.
ಮತ್ತು ಈಚೆ ಬಂದಾಗ ನಿಮ್ಮದು ಶಾಪ್ ಕಾಣಿಸ್ತು, ತುಂಬ ಚೆನ್ನಾಗಿದೆ ಟೇಸ್ಟು.
ಹಾಂ ಹಾಂ
ನೀವು ಇನ್ನೊಂದು ಹೇಳಿದ್ರಿ ರಾಗಿ ಹಾಲೇನೋ ಮಾಡ್ತೀರಾ ಅಂತ.
ರಾಗಿ ಹಾಲು ಮಾಡ್ತಿದ್ದೀವಿ, ಭಾಳ ಚೆನ್ನಾಗಿದೆ ಅದು.
ಹಾಂ ಹಾಂ, ಅದು ನೀವು ಮನೇಲೆ?
ನಾವೇ ಸ್ವಂತ ತಯಾರು ಮಾಡೋದು.
ಮಾಡೋದು. ಹೌದಾ?
ಹೌದು.
ಓಕೆ. ಕಸ್ಟಮರ್ ಏನನ್ನ ಜಾಸ್ತಿ ಕೇಳ್ಕೊಂಬರೋದು? gobimanchurian ಮಾತ್ರ?
gobimanchurian ಪಾರ್ಸೆಲ್ ತಗೊಂಡು ಹೋಗ್ತಾರೆ, ತುಂಬ ಇಲ್ಲಿ ತಿಂತಾರೆ.
ಹಾಂ, ಓಕೆ ಓಕೆ, ಫೇಮಸ್ಸು.
ಮಸಾಲೆ ಪುರಿ ತಿಂತಾರೆ. ಚಟ್ಟಂಬಡೆ ಫೇಮಸ್. ಹೌದು,
ಓಕೆ, ಏನೇನು ಐಟಮ್ ಇದೆ ಅಂತ ಹೇಳ್ಬೋದಾ?
ಅದೇ ಈಗ ಚಟ್ಟಂಬಡೆ ಇದೆ, ಆಲೂ ಬೋಂಡ ಇದೆ.
ಹಾಂ ಹಾಂ, ಓಕೆ,
ಆಲೂ ಬೋಂಡ ಇವತ್ತು ಮಾಡಲಿಲ್ಲ, ನಾಳೆ ಮಾಡ್ತೇವೆ. ಒಂದು ದಿನ ಬಿಟ್ಟು ದಿನ
ಈ ಕಡೆ ಬನ್ನಿ
ಹಾಂ ಹಾಂ,
ಚೇಂಜ್ ಮಾಡ್ತಾ ಇರ್ತೀವಿ.
ಮೇಡಮ್, ಹಿಡೀರಿ ಸ್ವಲ್ಪ.
ಮತ್ತು ಎರಡನೇ ಉದ್ದಿನ ವಡೆ ಇದೆ, ಮತ್ತು ಗೋಲಿ ಬಜೆ ಇದೆ, gobimanchurian, masala puri.
ಹ್ಞೂ, ಓಕೆ Okay,
ಒಂದು ಡೇ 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 ಚೇಂಜ್ ಮಾಡ್ತಾ ಇರ್ತೀವಿ ತಿಂಡಿನ.
ಚೇಂಜ್ ಮಾಡ್ತಾ ಇರ್ತೀರಾ?
ಒಂದೊಂದು ಒಂದು ಐಟಮ್ ಚೇಂಜ್ ಮಾಡ್ತೀವಿ.
ಹಾಂ,
ಮತ್ತು ಇದು ಮಾಡ್ತೇವೆ, ಅದಂದರೆ ಸಮೋಸನೂ ಮಾಡ್ತೇವೆ.
ಓಕೆ, ಹೌದು, ಒಂದೊಂದು ದಿನ ಒಂದೊಂದು ಪದಾರ್ಥಗಳಿರುತ್ತೆ ಅಂತ.
ಒಂದು ಡೇ ಬಿಟ್ಟು ಮಾಡ್ತೀವಿ ಅಷ್ಟೇ. ವೆಜ್ ಚೇಂಜ್ ಮಾಡ್ತಾ ಇರ್ತೀವಿ.
ಓಕೆ ಓಕೆ, ಅಂದರೆ ತುಂಬ ಕಡೆಗಳಿಂದ ಈ ಕಡೆ ಜನ ಹುಡ್ಕೊಂಡು ಬರ್ತಾರೆ.
ಹೌದು ಹೌದು.
ನಮ್ಮ ವಿಡಿಯೋ ನೋಡಿ ಇನ್ನೂ ಹೆಚ್ಚು ಗ್ರಾಹಕರು ಬರಲಿ ಅಂತ ನನಗೆ ಆಸೆ ನಿಮ್ಮ ಶಾಪ್ಗೆ. ಯಾಕಂದರೆ ಅಷ್ಟು ಟೇಸ್ಟ್ ಇದೆ.
ಹಾಂ
ಅಂಗಡಿ ಚಿಕ್ಕದಾದ್ರೂ ನಿಮ್ಮದು ಕೀರ್ತಿ ತುಂಬ ದೂರದ ತನಕ ಹೋಗ್ತಾ ಇದೆ.
ಹಾಂ
ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಭಟ್ರೆ, ಖುಷಿ ಆಯಿತು.
ಹಾಂ ಹಾಂ
ನಿಮ್ಮ ಒಂದು ಈ ಉದ್ಯಮದಲ್ಲಿ ನಿಮಗೆ ತೃಪ್ತಿ ಅನ್ನೋದು ಕೊಟ್ಟಿದೆಯಾ?
ಹಾಂ, ತುಂಬ ತೃಪ್ತಿ ಕೊಟ್ಟಿದೆ.
ತುಂಬ ತೃಪ್ತಿ ಕೊಟ್ಟಿದೆ,
ಹಾಂ, ಕಸ್ಟಮರ್ ತೃಪ್ತಿ ಆದರೆ ನಮ್ಗೆ ತೃಪ್ತಿ ಆದಂಗೆ.
ಹೌದಲ್ಲ?
ಹೌದಾ, ಅವ್ರಿಗೆ ಸಮಾಧಾನ ಇರಬೇಕು.
ಓಕೆ, ಹಾಂ,
ನಾವೇನು ಕೊಟ್ಟರು ಅವ್ರಿಗೆ ಸಮಾಧಾನ ಆಗಿದೆ ಅಂತಂದರೆ ಅದೇ ನಮ್ಮ ಸಮಾಧಾನ.
ಅದೇ ತೃಪ್ತಿ.
ಹೌದು, ಹಣ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ನಾವು.
ಓಕೆ, ಮಾಡಲ್ಲ.
ಹೌದು,
ಓಕೆ, ಆಮೇಲೆ ನಂಗೆ ಇನ್ನೊಂದು ಹೇಳಿ, ಯಾರಾದರೂ ಇಲ್ಲಿ ನಿಮ್ಮ ಶಾಪ್ನ ಹುಡ್ಕೊಂಡು ಬರೋದಾದ್ರೆ ಇಲ್ಲಿದ್ದ ಅಡ್ರೆಸ್ ಒಂಚೂರು ಹೇಳ್ಬೋದಾ?
ಹಾಂ, ಹೇಳ್ಬೋದು.
ಹೇಳಿ.
Address Arga gate, Thirthahalli taluk, Shivamogga district.
ಹಾಂ, okay, Shivamogga district.
ಹ್ಞೂ, Arga circle ಇದು.
Okay, ಸರ್ಕಲ್ಲು.
ಹ್ಞೂ,
ಇಲ್ಲಿ ಮೂರು ಕಡೆ ಕನೆಕ್ಟಿವಿಟಿ ಇದೆ. ಒಂದು ತೀರ್ಥಹಳ್ಳಿಗೆ, ಆರ್ಗಾಗೇಟ್ ಅಂದ್ರೆ ಓಕೆ, ಅಂದರೆ ಇದು ಮೂರು ಕಡೆ ಕನೆಕ್ಟಿವಿಟಿ ಇದೆ.
ಇದು ಆರ್ಗ ಗೇಟ್ ಅನ್ಸೆ ಸರ್ಕಲ್. ಹಾಂ,
ಒಂದು ಸಾಗರ, ಮತ್ತೆ ಇನ್ನೊಂದು ತೀರ್ಥಹಳ್ಳಿಗೆ ಹೋಗುತ್ತೆ, ಮತ್ತೆ ಹೊಸನಗರ, ಅದ್ರ ಮಧ್ಯದಲ್ಲಿ ಇದು ಬರುತ್ತೆ.
ಹೌದು, ಒಂದು ಹೊಸನಗರ. ಹೌದು ಹೌದು, ಮಧ್ಯದಲ್ಲಿ. ಹೌದು, ನಾನು ಬರ್ಬೋದು.
ಹ್ಮ್ ಹ್ಮ್, ಓಕೆ,
ಎರಡನೇ ಅಂತ ಹೇಳಿದ್ರೆ ನೀವು ಅಡ್ರ ಇಲ್ಲಿ ಇತ್ತು ಕೂಡಲೇ ಗೊತ್ತಾಗುತ್ತೆ, ರಿತೇಶ್ ಕ್ಯಾಂಟೀನ್ ಅಂತ ಇರ್ತದೆ.
ಹಾಂ ಹಾಂ, ಓಕೆ.
ಅದೇ.
ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ, ಗ್ರಾಹಕರು ಯಾರಾದ್ರು ಹುಡ್ಕೊಂಡು ಬಂದರು ಅಂದರೆ ನಿಮ್ಮ ಬೋರ್ಡ್ ನೋಡ್ಬಿಟ್ಟು ಬರಲಿ ಅಂತ ಬೋರ್ಡನ್ನೇ ತೋರಿಸಿದ್ದೀನಿ.
ಹಾಂ ಹಾಂ ಹಾಂ, ನೋಡಿ ಅಮ್ಮ, ಅಯ್ಯೋ ದೇವ್ರ ನೋಡಿದ್ದೆ.
ಒಂಚೂರು ಒಳಗಡೆ ನೋಡ್ಬೋದಾ? ಓಕೆ, ಬನ್ನಿ.
ತೊಂದರೆ ಇಲ್ಲ ನೋಡಿ.
ನೋಡಿ ವೀಕ್ಷಕರೇ, ನಮ್ಮ ಭಟ್ರ ಹೆಸರು ಹೇಳಿ ಭಟ್ರೆ ಇನ್ನೊಂದ್ಸಲ.
ದಯಾನಂದ ಪ್ರಭು.
ದಯಾನಂದ್ ಪ್ರಭು ಅವರು ಎಷ್ಟು ಶುಚಿ ರುಚಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಂದ್ರೆ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಯಾರಾದರೂ ಬಂದರೆ ಇಲ್ಲಿ ದಯವಿಟ್ಟು ಇವ್ರನ್ನ ಸಂಪರ್ಕ ಮಾಡಿ. ಇವ್ರು ಮಾಡಿರ್ತಕ್ಕಂಥ ಗೋಳಿ ಬಜೆ, ಚಟ್ಟಂಬಡೆ, ಆಮೇಲೆ ಸ್ಪೆಷಲಿ gobimanchurian, ಹಾಂ, ಅದನ್ನ ಟೇಸ್ಟ್ ಮಾಡೋದಕ್ಕೆ ಮರೀದಿರಿ.
gobimanchurian. ಈಗ ವಿತೌಟ್ ಕಲರ್, ಕಲರ್ ಒಂದು ಹಾಕಂಗಿಲ್ಲ.
ಓಕೆ, ಹೌದಾ?
ಅವಾಗೆಲ್ಲ ಕಲರ್ ಹಾಕ್ತಿದ್ದು, ಹಾಕಲ್ಲ,
ಓಕೆ, ಇವಾಗ ಕಲರ್ ಹಾಕಲ್ಲ ನೋಡಿ. ಎಲ್ಲ ಅಂದ್ರೆ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಆ ರೀತಿ ಇರತ್ತೆ ನಿಮ್ಮ ಹತ್ರ.
ಆ ರೀತಿಯೇ ಮಾಡ್ತಿದ್ವಿ.
ಅದಕ್ಕೆ ಗ್ರಾಹಕರು ಇಷ್ಟು ಜನ ಹುಡ್ಕೊಂಡು ಬಂದಿದ್ದಾರೆ ಅಲ್ವಾ?
ಹಾಂ, ಹೌದು.
ಫುಲ್ ಇದೆ ಶಾಪು, ನಿಮ್ಗೆ ಟೈಮೇ ಸಿಗೋದಿಲ್ಲ ಮಾತಾಡೋದಕ್ಕೆ.
ಹಾಂ ಹಾಂ,
ತುಂಬ thanks, ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ರಿ ನೀವು, ಖುಷಿ ಆಯಿತು.
thank you, thank you.
ಇನ್ನೊಮ್ಮೆ ಭೇಟಿ ಮಾಡ್ತೇನೆ ನಿಮ್ಮನ್ನ ನಾನಿಲ್ಲಿ. ನಿಮ್ಮ ಸಂಡೇ ರಜೆಯಾ?
ಸಂಡೇ ಒಂದು ದಿವಸ ಇರಲ್ಲ ನಾವು. ಹೌದು
ಓಕೆ ಓಕೆ, ಒಳ್ಳೇದಾಯ್ತು ಹೇಳಿದ್ದು ಮುಂಚೆನೆ, ಯಾಕಂದ್ರೆ ತುಂಬ ಜನ ಸಂಡೇ ಬಂದರೆ ಕಷ್ಟ ಆಗತ್ತೆ ಶಾಪ್ ಕ್ಲೋಸ್ ಇದ್ರೆ.
ಹೌದು ಹೌದು ಹೌದು,
ಅದು ಒಂದು ವಾರದಲ್ಲಿ ಒಂದಿನ ರಜೆ.
ವಾರದಲ್ಲಿ ಒಂದು ದಿನ ರಜೆ.
ಓಕೆ, ಮನೆಯವ್ರ ಸಹಕಾರ ಹೇಗಿದೆ?
ತುಂಬ ಸಹಕಾರ ಇದೆ.
ಚೆನ್ನಾಗಿದೆ.
ಎಲ್ಲರೂ ಅವ್ರ ಮನೇಲೇ ರೆಡಿ ಮಾಡ್ಕೊಂಡು ನಾವು ಇಲ್ಲಿ ಬರೋದು.
ಓಕೆ, ಮನೆ ಇಲ್ಲೇ ಇರೋದ ಹತ್ರನಾ?
ಎಲ್ಲ ಇಲ್ಲಿಂದ ಒಂದು 4-5 ಮನೆ ದಾಟಿದ ಮೇಲೆ ಇದೆ.
ಓಕೆ ಓಕೆ,
ಮತ್ತು ಇಲ್ಲಿ ಏನು ವಾಶ್ ಕ್ಲೀನ್ ಮಾಡೋದೇನಿಲ್ಲ, ಎಲ್ಲ use and throw.
ಹಾಂ, Use and throw.
ಹೌದು
ಹಾಂ ಹಾಂ, ಹೈಜಿನಿಕ್ ಮೇಂಟೈನ್ ಮಾಡ್ತೀರಾ?
ಹೌದು ಹೌದು,
ಓಕೆ ಓಕೆ ಓಕೆ, ಆಯಿತು ಭಟ್ರೆ, ತುಂಬ ಧನ್ಯವಾದಗಳು. ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ. ಇನ್ನೊಮ್ಮೆ ಮಾತಾಡ್ಲಿಕ್ಕೆ ಸಿಗೋಣ, ನಿಮ್ಮ ಜೊತೆಲಿ ಮಾತಾಡ್ತೀನಿ, ಆಯಿತಾ?
ಆಯ್ತು, ಬನ್ನಿ ಇನ್ನೊಮ್ಮೆ ಬನ್ನಿ. ಆಯ್ತು, ಧನ್ಯವಾದ.
ಧನ್ಯವಾದಗಳು.
ಹೇಗಿದೆ ಟೇಸ್ಟು? ಹೇಗಿದೆ?
ಚೆನ್ನಾಗಿದೆ, ಎಲ್ಲ ಐಟಮು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆಯಾ? ಹ್ಞೂ, ಗೋಳಿ ಬಜ್ಜಿ ಜಾಸ್ತಿ ಚೆನ್ನಾಗಿತ್ತು ಅನಿಸ್ತಾ ಇದೆಯಲ್ಲ ಅಲ್ವಾ?
ಇದು ಚೆನ್ನಾಗಿದೆ, ಗೋಳಿ ಮಸಾಲ ವಡೆನೂ ಚೆನ್ನಾಗಿದೆ,
ಮಸಾಲ ವಡೆನೂ ಚೆನ್ನಾಗಿದೆ. ಹ್ಞೂ, ಗೋಳಿ ಬಜೆ, ಮಸಾಲ ವಡೆ ಎಲ್ಲನೂ ಟೇಸ್ಟ್ ಇದೆ ಅಲ್ವಾ? ಹ್ಞೂ
ಎಲ್ಲನೂ ಚೆನ್ನಾಗಿದೆ,
ಅಲ್ಲ, ಮಸಾಲ ಪುರಿ ಒಂದು ಪ್ಲೇಟು, ವಡೆ ಬಜ್ಜಿ ಎಲ್ಲ ಖಾಲಿಯಾಗಿದೆ. ಇವಾಗ ಮತ್ತೆ ಇನ್ನೊಂದು ಪ್ಲೇಟು. ನಿಮ್ಗೆ ಏನು ಅನಿಸ್ತು ಟೇಸ್ಟು? ನಿಮ್ಗೆ ಏನು ಅನ್ನಿಸ್ತು ಟೇಸ್ಟು?
ಚೆನ್ನಾಗಿದೆ ತುಂಬ ಎಲ್ಲ.
ಹ್ಞೂ, ಏನೇನು ಟ್ರೈ ಮಾಡಿದ್ರಿ? ಏನೇನು ಟ್ರೈ ಮಾಡಿದ್ರಿ?
ಉದ್ದಿನ ವಡೆ, ಗೋಳಿ ಬಜೆ ಮತ್ತು ಮಸಾಲ ವಡೆ, ಚಟ್ಟಂಬಡೆ ಅಂತಾರೆ, ಎಲ್ಲನೂ ತುಂಬ ಚೆನ್ನಾಗಿದೆ ಟೇಸ್ಟ್.
ಹ್ಞೂ ಹ್ಞೂ ಹ್ಞೂ,
ಮತ್ತೊಂದು ಇದು ತಗೊಂಡು ಮಸಾಲ ಪುರಿ, ಮಸಾಲ ಪುರಿ ಚೆನ್ನಾಗಿದೆ,
ಏನು ಮಸಾಲ ಪುರಿ ಚೆನ್ನಾಗಿದೆಲ್ಲ, ಗೋಳಿ ಬಜ್ಜಿ ಜಾಸ್ತಿ ಚೆನ್ನಾಗಿದೆ ಅನಿಸ್ತದೆ ಅಲ್ವಾ?
ಗೋಳಿ ಬಜೆ ಚೆನ್ನಾಗಿದೆ. ಮತ್ತು ಇನ್ನೊಂದು ಗೋಬಿ ಅಂತೆ ಸ್ಪೆಷಲ್ ಹೇಳಿದ್ರು, ನೋಡಬೇಕು.
ಮತ್ತಿನ್ನು ರಾಗಿ ಹಾಲು ಅಂತ ಹೇಳಿದ್ರು, ಕೋಲ್ಡು, ಅದು ನೋಡೋಣ, ಅದನ್ನು ಟೇಸ್ಟ್ ಮಾಡೋಣ. ಇವರು ಮಾಡುವ ಗೋಬಿ ಮಂಚೂರಿ ವಿಭಿನ್ನ ರೀತಿಯಾಗಿ ಇರುತ್ತದೆ, ಹಾಗಾಗಿ ಇದರ ರುಚಿಯೇ ಬೇರೆ ವೀಕ್ಷಕರೇ. ಹೇಗಿದೆ ಗೋಬಿ ಮಂಚೂರಿ?
ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ, ಎಲ್ಲನೂ ಐಟಮ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ, ಅವರು ಅದಕ್ಕೆ ಕಲರ್ ಯೂಸ್ ಮಾಡಲ್ಲ ಅಂತ ಹೇಳಿದ್ರು.
ಫಸ್ಟ್ ಟೈಮ್ ಬಂದ. ಓಕೆ,
ಆರ್ಟಿಫಿಷಿಯಲ್ ಕಲರ್ಸ್ ಏನೂ ಇಲ್ಲ, ಏನು ಅವರು ಮನೇಲಿ ಮಾಡ್ತಾರೆ ಅದನ್ನೇ ಮಾಡ್ತಾ ಇದ್ದಾರೆ, Home made.
Home made. Okay, ಅದೇ ನಾವು 4 ಐಟಮ್ ತಗೊಂಡೇವಲ್ಲ, ಏನದು
Okay, ಚೆನ್ನಾಗಿದೆಲ್ಲ? ಹಾಂ, 4 ಐಟಮ್ ತೊಗೊಂಡ್ವಿ, 4 ಐಟಮ್ ಖಾಲಿಯಾಗಿದೆ ಆ್ಯಕ್ಚುಲಿ ಇಲ್ಲಿ.
ಮಸಾಲ ವಡ,
ಹ್ಞೂ
gobimanchurian ಮತ್ತು ಮಸಾಲ ಪುರಿ ಮತ್ತು
ಹ್ಞೂ, ಅದು ಗೋಳಿ ಬಜ್ಜಿ ತೊಗೊಂಡಿದ್ವಿ.
ಗೋಳಿ ಬಜೆ ಮತ್ತು ಮೆದು ವಡ, ಎಲ್ಲ ಐಟಮ್ ಚೆನ್ನಾಗಿದೆ.
ಹೌದು, ಎಲ್ಲನೂ ಚೆನ್ನಾಗಿತ್ತಲ್ಲ? ಹ್ಞೂ, ಹೌದು, ರಾಗಿ ಹಾಲು ಒಂದು ಟೇಸ್ಟ್ ಮಾಡೋಣ.
ಇನ್ನೊಂದು ರಾಗಿ ಹಾಲನ್ನು ಹೇಳ್ತಾ ಇದ್ದಾರೆ, ಕೊಡ್ತಾರಂತೆ, ಅದು ನೋಡಬೇಕು, ಅದು ಚೆನ್ನಾಗಿರ್ಬೋದು ಅಂತ ಭಾವಿಸ್ತೇವೆ.
ಹೌದು,
ಎಲ್ಲ ಚೆನ್ನಾಗಿದೆ, ಯಾರು ಈ ಕಡೆ ಬಂದರೆ ಟೇಸ್ಟ್ ಮಾಡ್ಬೋದು.
ಓಕೆ, thank you. ನಿಮ್ಮ ರಿವ್ಯೂ ಮಾತ್ರ ತೋರಿಸಿದ್ರೆ ಆಗೋದಿಲ್ಲ, ಗ್ರಾಹಕರು ಯಾರು ಮಾತಾಡ್ತಾರ ಕೇಳಿ ನೋಡೋಣ ಅಲ್ವಾ?
ಹಾಂ, ಕೇಳು ಗ್ರಾಹಕರ ಹತ್ರ. ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ?
ಮೇಡಮ್ ನಮಸ್ಕಾರ, ಏನು ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ರಾಜಶ್ರೀ ಅಂತ.
ಓಕೆ, ಎಲ್ಲಿ?
ನಮ್ಮದು ಜೈಪುರ. ಜೈಪುರ ಇಲ್ಲೇ ಗುಡ್ಡೆಕೊಪ್ಪದ ಹತ್ರ ಜೈಪುರ.
ಜೈಪುರ. ಓಕೆ ಓಕೆ, ಹಾಂ ಹಾಂ,
ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ.
ಓಕೆ,
ನಾವು ಇಲ್ಲಿಂದ ಸುಮಾರು 10-12 ವರ್ಷದಿಂದ ಬರ್ತಾ ಇದ್ದೇವೆ.
12 ವರ್ಷದಿಂದ.
ಅಮ್ಮನ ಮನೆಯೂ ಇಲ್ಲೇ 2 ಕಿಲೋಮೀಟರ್.
ಓಕೆ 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 ಓಕೆ,
ಅಮ್ಮನ ಮನೇಲಿ ಇದ್ದಾಗಲೂ ಬರ್ತಾ ಇದ್ವಿ, ಗಂಡನ ಮನೇಲಿ ಇದ್ದಾಗಲೂ ಬರ್ತಿದ್ದೀವಿ. ಈಗ ಎಲ್ಲ ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲೆ ಪುರಿ, ಚಟ್ಟಂಬಡೆ, ಉದ್ದಿನ ವಡೆ ಎಲ್ಲ ಇರುತ್ತೆ.
ಹಾಂ, ಎಲ್ಲ ಇಷ್ಟ ಆಗತ್ತೆ. ಹಾಂ ಹಾಂ ಹಾಂ, ಹ್ಞೂ, ಓಕೆ, ಚೆನ್ನಾಗಿರತ್ತೆ.
ರಾಗಿ ಹಾಲು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಓಕೆ,
ತುಂಬ ರಿತೇಶ್ ಅಣ್ಣ ಅವ್ರ ಮಗನು ಅವ್ರ ಜೊತೆಗೆ ಇದು ಮಾಡ್ತಾರೆ.
ಹಾಂ, ಓಕೆ, ಹಾಂ ಹಾಂ, ಓಕೆ ಓಕೆ, ಫುಲ್ ಫ್ಯಾಮಿಲಿ ವರ್ಕ್ ಮಾಡೋಕ್ಕಾಗಾದ್ರೆ.
ಮೊದಲು ಸೊಸೆ ಬರ್ತಾ ಇದ್ರು, ಈಗ ಅವರು ಡೆಲಿವರಿಗೆ ಹೋಗಿ ಡೆಲಿವರಿ ಆಗಿದೆ ಚಿಕ್ಕ ಮಗು ಅಂತ. ಹೌದು ಹೌದು, ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಓಕೆ, ಟೇಸ್ಟ್ ಚೆನ್ನಾಗಿದೆ ಅಂತೀರಾ ಅಲ್ವಾ?
ತುಂಬ ಚೆನ್ನಾಗಿರುತ್ತೆ.
ಹೌದಾ?
ಎಲ್ಲರೂ ಯಾರೋ ಹೋಗೋರು ಹೋದ್ರೆ ಇಲ್ಲಿ ತುಂಬ ಜನ ಬರ್ತಾರೆ, ತುಂಬ ಹೋಗೋರೆಲ್ಲ ಬರ್ತಾರೆ, ಆ ಕಡೆ ರೋಡಲ್ಲಿ ಹೋಗೋರೆಲ್ಲ.
ಓಕೆ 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 ಓಕೆ.
ತುಂಬ ಚೆನ್ನಾಗಿದೆ.
ಮಗಳು ಅವಾಗ ಬಂದ ಕೂಡಲೇ ಗೋಬಿ ಮಂಚೂರಿ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ಲು.
ಹೌದು ಹೌದು, ಎಲ್ಲ ಮಕ್ಕಳಿಗೆಲ್ಲ.
ನಿಂಗೆ ಗೋಬಿ ಮಂಚೂರಿ ಇಷ್ಟನಾ?
ಹೌದು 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 ಅಣ್ಣ, ತುಂಬ ಚೆನ್ನಾಗಿ ಸೂಪರ್ ಆಗಿರುತ್ತೆ.
ಇಷ್ಟನಾ? ಹೌದಾ, ಚೆನ್ನಾಗಿದ್ಯಾ? ಸೂಪರಾ? Okay okay. ಏನು ಹೆಸರೆಂತ ನಿಂದ ಹೆಸರೆಂತ? ಹಾಂ,
ಋತ್ವಿಕ.
ಋತ್ವಿಕಾ. ಋತ್ವಿಕನ್ ಫೇವ್ರೇಟ್ ಏನು? ಗೋಬಿ ಮಂಚೂರಿ.
ಹೌದು, ಗೋಬಿ ಮಂಚೂರಿ.
ಹಾ, ಹೌದಾ? ಸೂಪರಾ?
ಮಾಮ ಸೂಪರ್ ಆಗಿ ಮಾಡ್ತಾರೆ. ಮಾಮ
ಮಾಮ ಸೂಪರಾಗಿ ಮಾಡ್ತಾರಾ?
ಮಾಮ ಸೂಪರ್ ಆಗಿ ಮಾಡ್ತಾರೆ. ಹೇಳ ಹೇಳ
ಓ, ನಾಚ್ತಾ ಇದ್ದಾಳೆ.
ಹೇಳು.
ಸ್ಕೂಲ್ ಹೋಗ್ತೀಯಾ?
ಅಂಗನವಾಡಿ.
ಅಂಗನವಾಡಿ.
ಅಂಗನವಾಡಿಗೆ ಹೋಗ್ತೀಯಾ? Okay okay, super.
ಇವತ್ತು ರಜಾನಾ?
gobimanchurian ತಿನ್ನಕ್ ಬಂದ್ಯಾ?
ಹೌದು.
ಹಾಂ, okay okay, thank you.
Thank you ಹೇಳು.
Thank you.
ಚಟ್ಟಂಬಡೆ ತುಂಬ ಚೆನ್ನಾಗಿರ್ತದೆ ಅಂತ ಅದಕ್ಕೆ ನಾವು ಬಂದದ್ದು.
ಹೌದೌದು ಹೌದು ಹೌದು.
ರಾಗಿ ಹಾಲು ತುಂಬ ಚೆನ್ನಾಗಿದೆ.
ಹ್ಮ್.
ರಾಗಿ ಹಾಲು ತುಂಬ ಚೆನ್ನಾಗಿದೆ.
ತುಂಬಾ ದೊಡ್ಡ ದೊಡ್ಡ ಅಂಗಡಿಗೆ ಹೋದ್ರೆ ಅದಕ್ಕಿಂತ ಇಲ್ಲಿ ಚೆನ್ನಾಗಿರುತ್ತೆ.
ಮತ್ತೆ ರೇಟಲ್ಲೂ ಎಲ್ಲ ರೀಸನಬಲ್ ರೇಟ್, ಹಂಗಾಗಿ ರೀಸನಬಲ್ ಆಗ್ತದೆ.
ಹೌದು ಹೌದು, ನಿಜ. ರೀಸನೇಬಲ್. ಹ್ಞೂ ಹ್ಞೂ,
ಇಂಥ ಕಡೆ ಎಲ್ಲ ಬೆಸ್ಟ್.
ಹೌದೌದು.
ಹೋಟೆಲಿಗೆಲ್ಲ ಹೋಗಿ ಬರೀ ದುಡ್ಡು ಮಾತ್ರ.
ಹೌದು.
ಅದು ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಞೂ,
ಹುಂಚ ಈ ಕಡೆ ಬರುತ್ತಲ್ಲ ಹುಂಚ?
ರಾಗಿ ಹಾಲು ತುಂಬ ಚೆನ್ನಾಗಿದೆ.
ಸಾಗರ ಈಚೆ
ಹ್ಞೂ,
ಎಷ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ ಹುಂಚ?
ಗ್ರಾಹಕರಾಗಿ ಇಲ್ಲಿ ಬಂದಿರತಕ್ಕಂಥ ಒಂದು ಫ್ಯಾಮಿಲಿ ನಮಗೆ ಪರಿಚಯವಾದರು. ಅವರೊಟ್ಟಿಗೆ ಮಾತಾಡುವಾಗ ಆತ್ಮೀಯತೆ ಬೆಳೆಯಿತು. ಅವರಲ್ಲಿರುವ ನಗುಮುಖ ನಮ್ಮನ್ನು ಆಕರ್ಷಿಸಿತು. ನಮ್ಮ ಮತ್ತು ಅವರ ಸಂಭಾಷಣೆಯನ್ನು ಇಲ್ಲಿ ಸ್ವಲ್ಪ ತೋರಿಸಿದ್ದೇನೆ ವೀಕ್ಷಕರೇ.
ಬರುತ್ತೆ, ತುಂಬಾ ಬರ್ತದೆ.
ಓಕೆ.
ಪದ್ಮಾವತಿ.
ಹಾಂ ಹಾಂ ಹಾಂ
ಮತ್ತೆ ಇದಿದೆ ಎಂತ ಅಂದ್ರೆ ಹುಂಚ ಆ ಕಡೆ ಸಾಗರ, ಜೋಗ್ ಫಾಲ್ಸ್,
ಹುಂಚ ದಾಟಿ ನಿಮ್ಗೆ ಈ ಕಡೆ ಸಾಗರ ಮಠ, ಜೋಗ ಫಾಲ್ಸ್.
ಹಾಂ ಹಾಂ ಹಾಂ
ಜೋಗ ಫಾಲ್ಸ್.
ಗುಳಿಗುಳಿ ಶಂಕರ ಅದು ಬರುತ್ತೆ.
ಹಾಂ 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 ಹಾಂ.
ಮತ್ತೆ ಅಮ್ಮನಘಟ್ಟ ಅಂತ ಒಂದು ಟೆಂಪಲ್, ಜೈನರೆಲ್ಲ ಬರುತ್ತೆ ಟೆಂಪಲ್.
ಓಕೆ, ಅಲ್ಲಿ ಎಲ್ಲ ಹೋಗಿಲ್ಲ ನಾವು. ಈಚೆ ಈಚೆ ಓಡಾಡಿಲ್ಲ ನಾವು ಹೆಚ್ಚಾಗಿ.
ಹಾ, ಬರುತ್ತೆ.
ಜೋಗ್ ನೋಡಿದ್ದೇವೆ ಅಷ್ಟೇ.
ಆಮೇಲೆ ಕುಮದ್ವತಿ ನದಿ ಉಗಮ ಸ್ಥಾನ.
ಅದೇ ಅದೇ.
ಉಗಮ ಸ್ಥಾನ, ಓಕೆ.
ಈಚೆ ಹೋದ್ರೆ ಅಮೃತೀರ್ಥ, ಇದು ಜೋಗ ಜಲಪಾತ ವಾಟರ್ ಬರುತ್ತಲ್ಲ, ಅದಕ್ಕೆ ಅಲ್ಲಿ ಬರುತ್ತೆ
ಹಾಂ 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 ಹಾಂ, ಓಕೆ.
ಈ ಕಡೆ ಈ ಸರ್ಕಲ್
ಈ ಕಡೆ.
ಅಮೃತೀರ್ಥ ನೋಡಿದ್ದೇವೆ.
ಹಾ,
ನಾವು ಲೇಟ್ ಆಯಿತು ಅಂತ ವಾಪಸ್ ಬಂದ್ವಿ, ಮತ್ತೆ ರೆಕಾರ್ಡಿಂಗ್ ಆಗಲ್ಲಲ್ಲ ಅಂತ.
8-9 ಕಿಲೋಮೀಟರ್ ಏನೇ.
ಹೌದೌದೌದು.
ಹೌದು.
ಹಾ ಹಾ, ಚೆನ್ನಾಗಿದೆ.
ಅದು ಚೆನ್ನಾಗಿದೆ ದೇವಸ್ಥಾನ. ಈ ಜೈನರದ ದೇವಸ್ಥಾನ ಹೇಳಿದ್ರೆ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ಮತ್ತೆ ಇಲ್ಲಿ ಅರುಣಗಿರಿ ಅಂತ ಇದೆ.
ಹಾಂ ಹಾಂ
ಇಲ್ಲಿ ಅಣ್ಣಗಿರಿ ಅಂತ, ಅರುಣಗಿರಿ ಅಂತ.
ಅಣ್ಣಗಿರಿ ತಿರುಪತಿ.
ಹಾಂ ಹಾಂ.
ತಿರುಪತಿಗೆ ಇದು ಸ್ವಲ್ಪ ನಿಯರ್, ಅಂದ್ರೆ ಅಣ್ಣ ತಮ್ಮ ಅಂತ ಹೇಳ್ತಾರೆ.
ಓ, ಹಾಂ ಹಾಂ.
ಇಲ್ಲೇ ಮೇಯ್ನು, ಅದಕ್ಕಿಂತ ಇಲ್ಲಿನೇ ಮೇಯ್ನು.
ತಿರುಪತಿ ಇಲ್ಲಿಂದಾನೇ ಹಾರು ಹೋಗಿರೋದು ಅಲ್ಲಿಗೆ ಅಂತ ಹೇಳ್ಕೊಂಡ ಅಣ್ಣ
ವೆಂಕಟರಮಣ ಸ್ವಾಮಿ ದೇವಸ್ಥಾನ,
ಹ್ಞೂ ಹ್ಞೂ ಹ್ಞೂ.
ತಮ್ಮ ಅಂತ ಹಾರು ಇಲ್ಲಿಂದಾನೇ ಹೋಗಿರೋದು ಅಂತ.
ಓಕೆ ಓಕೆ.
ಅದು ಪಾದ ಎಲ್ಲ ಇದೆ ಇಲ್ಲಿ ಅಣ್ಣಗಿರಿ ಅಂತ
ಹಾ ಹಾ,
ವೆಂಕಟರಮಣ ಸ್ವಾಮಿ,
ಗುಡ್ಡ ಬೆಟ್ಟದ ಮೇಲೆ.
ಓಕೆ.
ವೆಂಕಟರಮಣ ಸ್ವಾಮಿ ಇಲ್ಲಿ
ಹಾಂ ಹಾಂ.
ತುಂಬಾ ಜಾಗ ಇದಾವೆ. ನಾವಿವತ್ತು ಈ ಕಡೆ ಹೋಗಿದ್ದೆವು.
ಹಾ, ತುಂಬಾ ಇದೆ.
ಅದೊಂದು ಕಮಂಡಲ ಗಣಪತಿ
ಆಮೇಲೆ ಹಾ ಹಾ ಹಾ,
ಆಚೆ
ಮತ್ತು ಮಠ,
ಅದು ಅದು ಇದು ಎಂತ ಕೊಪ್ಪ, ಹಾ,
ಹೋಗಿ ಬಂದೆವು.
ಸಿದ್ಧರ ಮಠ
ಸಿದ್ಧರ ಮಠ.
ಹಾಂ, ಅಲ್ಲಿ ಹೋಗಿದ್ದೇವೆ ಇವತ್ತು.
ಮತ್ತು ಇದು ಏನದು
ಇಲ್ಲಿ ಕವಲೆ ಕೋಟೆ ಇದೆ, ಶಿವಪ್ಪ ನಾಯ್ಕ ಅಂದ್ರೆ ಕವಲೆದುರ್ಗ.
ಹಾಂ ಹಾಂ, ಕೋಟೆ. ಹಾಂ, ಕೇಳಿದ್ದೀನಿ, ಹೋಗಿಲ್ಲ ನಾವು.
ಹಾ, ಕವಲೆದುರ್ಗ, ಹಾ,
ಮೃಗವಧೆ ಮೃಗವಧೆ.
ಹಾ, ಮೃಗಾವಧಿ.
ಮೃಗವಧೆ,
ಹಾಂ, ಮೃಗವಧೆಗೆ ಹೋಗಿದ್ದೆವು ಇವತ್ತು.
ಚಿಪ್ಪಲ್ಗುಡ್ಡೆ ಅಲ್ಲೆಲ್ಲ ಇದೆ.
ಚಿಬ್ಬಲಗುಡ್ಡೆ ನೋಡಿದ್ದೆವು.
ಹಾ ಹಾ,
ಹಾ
ಆದರೆ ಕಮಂಡಲ ಗಣಪತಿ 12 ಗಂಟೆ ಕ್ಲೋಸ್ ಆಗತ್ತಲ್ಲ, ಸೊ ಬೇಗ ಹೋಗಿದ್ದೆವು.
ಹೌದೌದು ಹೌದು ಹೌದೌದು.
ಅದೊಂದು ವಿಡಿಯೋ ಮಾಡೋದಿತ್ತು, ತುಂಬ ವರ್ಷಗಳಿಂದ ಅನ್ಕೊಳ್ತಾ ಇದ್ದೆ, ಆಗಿರಲಿಲ್ಲ, ಅದು ಇವತ್ತಾಯಿತು.
ಹಾ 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 ಹಾ
ಹಾ ಹಾ ಹಾ.
ಹಾಂ, ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅಂದರೆ ಆ ದೇವಸ್ಥಾನದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು ಅವರು.
ಹಾ, ಹೌದೌದು.
ಹೌದು.
ಹಾ,
ಕೆಲವೊಂದು ಪ್ಲೇಸು ತುಂಬ
ಇಲ್ಲಿ
ಹೌದೌದು.
ಚೆನ್ನಾಗಿರುತ್ತೆ ನೋಡೋಕ್ಕೆ.
ಕನಕದಾಸರದು ಮನೆ ಅರಗಿನ ಮನೆ ನಿಯರ್ ಅಂತ ಪೇಪರ್ ಎಲ್ಲ ನ್ಯೂಸ್ ಇದು ಮಾಡ್ತಾ ಇದ್ರು.
ಓಕೆ. ಹಾಂ ಹಾಂ
ಆರ್ಗದ
ಆಮೇಲೆ ಅರಗಿನ ಮನೆ ಇಲ್ಲೇ ಇದ್ ಮಾಡಿದ್ರು ಅಂತ ರಾಮಾಯಣದಲ್ಲಿ ಮಹಾಭಾರತ.
ಹಾಂ. ಓಕೆ. ಸ್ಥಳೀಯ ಪ್ರದೇಶಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಇವರು ಇಲ್ಲಿ ನಮಗೆ ನೀಡಿದರು. ಇಂತಹ ಒಂದು ಫ್ಯಾಮಿಲಿ ಹೋದವರಿಗೆಲ್ಲರಿಗೂ ಸಿಕ್ಕಿದರೆ ತುಂಬ ಖುಷಿಯಾಗತ್ತೆ ಅಲ್ವಾ ವೀಕ್ಷಕರೇ?
ಅಲ್ಲೊಂದು ನದಿ, ಈ ಕಡೆ ಒಂದು, ಈ ಕಡೆ ಎಲ್ಲ ನದಿ ಹಾ ದ್ವೀಪ ತರ.
ಒಂಥರ ದ್ವೀಪ ಥರ. ಹಾಂ ಹಾಂ.
ಊರು ಯಾವ್ದು ಆರ್ಗ ಅನ್ನೋದು ಎಲ್ಲೂ ಊರಿಲ್ಲ.
ಅಖಂಡೇಶ್ವರ.
ಊರಿಲ್ಲ. ಹಾಂ.
ಅಖಂಡೇಶ್ವರ ಟೆಂಪಲ್ ಅದು ಅಷ್ಟೇ, ಎಲ್ಲೂ ಇದಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ.
ಅಲ್ಲಿ ಅಖಂಡೇಶ್ವರ ಟೆಂಪಲ್ ಅಷ್ಟೇ.
ಅಂದರೆ ಆಲ್ಮೋಸ್ಟ್ ಒಂದು 3-4 ಡೇಸ್ ಉಳ್ಕೊಂಡ್ರೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದೆಲ್ಲ ಅಲ್ಲ?
ಹಾ, ಚೆನ್ನಾಗಿ.
ಮತ್ತೆ ಇಲ್ಲೂ ಒಂದು ಲಾಡ್ಜ್ ಇದೆ,
ಹಾ
ಹಾಂ, ಹೊಸ್ದಾಗಿದೆಲ್ಲ.
ಹೊಸದಾಗಿದೆ ಈಗ.
ಅಲ್ಲಿ ನಾವು ಅಲ್ಲಿ ತನಕ ಹೋಗಿದ್ವಿ, ಇವ್ರು ನೋಡ್ಕೊಂಡು
ಹಾ ಹಾ, ಅದೇ
ಹಾ
ವಾಪಸ್ ಬಂದ್ವಿ.
ಅದು ಹೊಸದಾಗಿ ಆಗಿರೋದು ಈಗ.
ಹಾಂ ಹಾಂ ಹಾಂ.
ಹಾ.
ಓಕೆ ಓಕೆ, ಖುಷಿ ಆಯಿತು ನಿಮ್ಮ ಜೊತೆಲಿ ಮಾತಾಡಿ. ಸರ್, ನೀವು ಮಾತಾಡ್ತಾನೆ ಇರಲಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತೀರಲ್ಲ ಸರ್ ನೀವು.
ಹೌದು, ನಾವು ಏನಂದ್ರೆ ಸ್ವಲ್ಪ
ನೀವೇ ರಿವ್ಯೂ ಹೇಳಿಲ್ಲ. ಹಾಂ,
ಮುಂಚೆ ಸ್ವಲ್ಪ.
ನಾಚಿಕೆ ಮಾತಾಡಕ್ಕೆ ಮುಜುಗರ ಜಾಸ್ತಿ.
ಮುಜುಗರ ಅನ್ಸುತ್ತೆ ಅದು. ಫಸ್ಟ್ ಫಸ್ಟ್ ಹಂಗೆ ಕ್ಯಾಮ್ರಾ ಹಿಡಿದ ತಕ್ಷಣ ಮಾತಾಡೋಕೆ ಯಾರೂ ಇದು ಮಾಡೋದಿಲ್ಲ.
ನಾವಂದ್ರೆ ಅದು ಸ್ಟೇಜ್ ಮೇಲೆ ಒಂದು ಮಾತಾಡೋಂತ ಇದು ಮುಜುಗರ.
ನೋಡಿ, ನಮ್ಮ ಭಟ್ರು ಚೆನ್ನಾಗಿ ಮಾತಾಡಿದ್ರು.
ನಮ್ಮ ಅಮ್ಮನವ್ರಿಗೆ ಹೇಳಿ ನೀ ಮಾತಾಡು ಅಂತ.
ಹೌದು.
ಹಂಗೆ ಮಾತಾಡೋದಾಗುತ್ತೆ, ಬಟ್ ಕ್ಯಾಮ್ರಾದ ಎದುರುಗಡೆ ಸ್ವಲ್ಪ
ಇದು ತುಂಬ ಚೆನ್ನಾಗಿದೆ ಭಟ್ರೆ, ತುಂಬ ಖುಷಿ ಆಯ್ತು, ತುಂಬ ಚೆನ್ನಾಗಿದೆ.
ಆಗತ್ತೆ ಅದೇ ಮಾತಾಡಕ್ಕೆ.
ಹಾಂ, ಇನ್ನೊಂದು ಕೊಡಿ. ಇವ್ರು ನಾನೇ ಕುಡಿತಾ ಇದ್ದೀನಿ, ಅವ್ರು ಕುಡ್ದೇ ಇಲ್ಲ.
ಏನೇನಲ್ಲಿ ಹೇಳಿದ ಪ್ಲೇಸ್ ಒಂದು ಈ ಕಡೆ ಅಂಬುತೀರ್ಥ ಈ ಕಡೆ ಆಯ್ತು.
ಅಂಬತೀರ್ಥ ಫಸ್ಟ್, ಅಂಬತೀರ್ಥ ಈಚೆ ಹೊಸನಗರ, ಕಾರಣಗಿರಿ, ಅಂಬತೀರ್ಥ ಅಲ್ಲ ಆ ಕಡೆ. ಆ ಕಾರಣಗಿರಿ
ಕಾರಣಗಿರಿನ?
ಇವರು ಬೆಸ್ಟ್ ಬೆಸ್ಟ್ ವ್ಯೂವರ್ ಆ್ಯಕ್ಚುಲಿ.
ಅಲ್ಲಿ ಟೆಂಪಲ್.
ಯಾಕಂತಂದ್ರೆ ಇವರು ಲೋಕಲ್ ಅವರು, ಗಂಡನ ಮನೆ ತಾಯಿ ಮನೆ ಮಧ್ಯದಲ್ಲಿದ್ದಾರೆ
ಹೌದು.
ಮತ್ತೆ ಏನಾಗಿದೆ ಅಂದ್ರೆ ಇವಳ ಮನೆ ಈ ಕಡೆ ಈ
ಇವರು. ಹಾಂ
ನಮ್ಮ ಅಮ್ಮನ ಮನೆ ಈ
ಸರ್ಕಲ್ ಇದೆಯಲ್ಲ, ಇಲ್ಲಿ 3
ಹಾಂ
ಇದರಲ್ಲಿ
ಕಿಲೋಮೀಟರ್ ಇವಳ ಮನೆ ಈ ಕಡೆ.
ಹಾಂ.
ಈ ಸರ್ಕಲ್ ಈ ರೋಡಲ್ಲಿ ಹೋದ್ರೆ 3 ಕಿಲೋಮೀಟರ್ ನನ್ನ ಮನೆ.
ಈಚೆ ಬಸ್
ಏನ್ ಸರ್, ಮೊದಲೇ ಬ್ರೇಕ್ ಹಾಕಿದ್ರೆ ಹೇಗೆ?
ಇಲ್ಲ, ಅದು ನೋಡೇ ಇರ್ಲಿಲ್ಲ, ನೋಡೇ ಇರ್ಲಿಲ್ಲ.
ಹಾಂ,
ಮದ್ವೆ ಇದ್ ಮಾಡಿ ನೋಡಿ
ಹತ್ರ ಸಂಬಂಧನೇ.
ಓಕೆ.
ರಿಲೇಷನ್ ಆದ್ರೆ ನೋಡಿರ್ಲಿಲ್ಲ.
ಹಾಂ ಹಾಂ, ನೋಡಿರ್ಲಿಲ್ಲ. ಓಕೆ, ಪುಣ್ಯ ಮಾಡಿದವ್ರಿಗೆ ಮಾತ್ರ ಈ ಥರ ಸಿಗೋದು, ತುಂಬ ರೇರ್ ಸಿಗುವಂಥದ್ದಲ್ಲ
ಒಳ್ಳೇದಲ್ಲ, ಎಲ್ಲ ಚೆನ್ನಾಗಿ.
ಹಾ, ಹೌದು.
ಫ್ಯಾಮಿಲಿ.
ಹಾ,
ನಾವು ಫಸ್ಟ್ ಏನಂದ್ರೆ ಹತ್ತಿರದಲ್ಲಿ ಬೇಡ ಅಂತಾನೆ ದೂರದಲ್ಲೇ ಆ ಕಡೆ ಈ ಕಡೆ ಇದು
ಹಾಂ
ನೋಡಿದ್ದವರು.
ಮಾಡೋದು.
ಹಾಂ ಹಾಂ ಹಾಂ, ಬೇಡ ಅಂತ.
ಹತ್ತಿರದಲ್ಲಿ ಹೇಳಾರ ಇಲ್ಲ ಬೇಡ, ಹತ್ತಿರದಲ್ಲಿ ಬೇಡ ಅಂತ ಹೇಳೋದು. ಒಂದು ಋಣ ಸಂಬಂಧ ಅನ್ನೋದು ಇರುತ್ತಲ್ಲ, ಅದು ಮತ್ತೆ ಅಲ್ಲಿಗೆ ಇದಾಗ್ಬಿಡ್ತದೆ.
ಹೌದು ಹೌದು, ಅಲ್ಲಿಗೆ ಕರ್ಕೊಂಡು ಹೋಗತ್ತೆ ನಿಜ.
ಇದು ಗಣೇಶ ಫಿಲಮ್ ಅಲ್ಲಿ ಶೂಟಿಂಗ್ ಮಾಡಿದ್ರಲ್ಲ, ಅದೇ ಹೊಸನಗರ, ಅದೂನು ಇದು ಈ ರೋಡಲ್ಲೇ.
ಹಾಂ ಹಾಂ ಹಾಂ. Okay okay.
ಅದ್ ಏನ್ ಗಿರಿ ಗಿರಿ ಹೇಳಿದ್ರಿ?
ಹಾ, ಅಲ್ಲಿ ಮಾತ್ರ ಹೋಗ ಅರುಣಗಿರಿ
ಅರುಣಗಿರಿ.
ಅರುಣಗಿರಿ.
ಇಲ್ಲೇ ಹತ್ತಿರ ಆಗತ್ತೆ ಇಲ್ಲೇ.
ಅಂಬುತೀರ್ಥ, ಅರುಣಗಿರಿ ಎಲ್ಲ ಇದೆ ಸೈಡ್ ಬರುತ್ತಾ?
ಹಾ, ಅರುಣಗಿರಿ ಈ ರೋಡಲ್ಲಿ ಹೋದ್ರೆ ಆಯ್ತು.
ಅರುಣಗಿರಿ ಇಲ್ಲೇ, ಇಲ್ಲೇ ಅದ್ ಮೇಲ್ಗಡೆ
ಈ ಕಡೆ ಇಲ್ಲೊಂದು ಈ ರೋಡ್ ಇದೆ, ಅಲ್ಲಿ ಹೋಗಿ ಸ್ಟ್ರೈಟ್ ಆಗಿ ಹೋದ್ರೆ ವೆಹಿಕಲ್ ಹೋಗುತ್ತೆ, ಕಾರೆಲ್ಲ ಹೋಗುತ್ತೆ.
ಹಾ ಹಾ.
ಅಲ್ಲಿಗೆ ಹೋಗುತ್ತೆ ಬೆಟ್ಟ.
ಇಲ್ಲಿ ನೋಡಿ, ಅಮ್ಮನ್ ತೋರಿಸ್ತೀನಿ ಬಾ ಇಲ್ಲಿ, ಅಮ್ಮನ್ ತೋರಿಸ್ತೀನಿ. ಅಮ್ಮ ಮಾತಾಡ್ತಾ ಇದ್ದಾರೆ,
ಮತ್ತೆ ಯಾವ್ದು ಯಾವ್ದು ಹೇಳಿದ್ರಿ ಅದು?
ಅರುಣಗಿರಿ ವೆಂಕಟರಮಣ ಸ್ವಾಮಿ ಟೆಂಪಲ್
ಹಿಡ್ಕೊ.
ಹಾ ಹಾ.
ಅದು ತಿರುಪತಿಗೆ ಹೋದ ಅಷ್ಟೇ, ಅದಕ್ಕಿಂತಲೂ ತುಂಬಾ ಒಳ್ಳೆ ಶ್ರೇಷ್ಠ ಅಂತ.
ಶ್ರೇಷ್ಠ ಅಂತ ಕಾಣಿಸ್ತಾ ಇದೆಯಾ ಅಮ್ಮ ಮಾತಾಡೋದು?
ಅದು ಮೂಲ ಇಲ್ಲೇ, ಅವ್ರು ಅಲ್ಲಿಗೆ ಇದ್ ಮಾಡ್ಕೊಂಡು ಹೋಗಿದ್ದಂತ ಕತೆ ಪುರಾಣ ಎಲ್ಲ ಇರುತ್ತಲ್ಲ, ಅಲ್ಲಿಂದ ಹಾರಿ ಅಲ್ಲಿ ಹೋಗಿರೋದು ಅಂತ ಹೇಳಿ ಇದ್ ಮಾಡಿರೋದು.
ಹ್ಮ್ ಹ್ಮ್ ಪಾಪ ಮಾತಾಡ. ಅವರ ಮಗಳು ಆತ್ಮೀಯವಾಗಿ ನಮ್ಮೊಟ್ಟಿಗೆ ಬೆರೆತಳು. ಇಲ್ಲಿ ತಂದೆ ತಾಯಿಯ ವಿಡಿಯೋವನ್ನು ಮಗಳೇ ಚಿತ್ರಿಸುತ್ತಿರುವುದು ವೀಕ್ಷಕರೇ. ಎಲ್ಲಿಂದಲೋ ಹೋದ ನಾವು ಅಲ್ಲಿರುವ ಇವರನ್ನು ಭೇಟಿಯಾಗಿ ತುಂಬ ಸಂತೋಷ ತಂದಿತು. ನಿಮ್ಮ ನಗುಮುಖ ಹೀಗೆ ನಿಮ್ಮ ಸಂಸಾರದಲ್ಲಿ ಇರಲಿ ಎಂದು ಆಶಿಸುತ್ತಾ ಮುತ್ತಿನಂಥ ಮಾತು ಚಾನಲ್ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತದೆ. ಸಾಧ್ಯವಾದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡಲು ಮುತ್ತಿನಂಥ ಮಾತು ಚಾನಲ್ ಇಚ್ಛಿಸುತ್ತದೆ.
ನಿಮ್ಮ ನಗುಮುಖ ಸದಾ ಹೀಗೆ ಇರಲಿ ಎಂದು ಆಶಿಸುತ್ತೇವೆ. ಧನ್ಯವಾದಗಳು.